ಆತ್ಮೀಯ ಎಂಟನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇವತ್ತಿನ ದಿನದ ತರಗತಿಯಲ್ಲಿ ನಿಮ್ಮ ಪರಿಷ್ಕೃತ ಕನ್ನಡ ಪಠ್ಯಪುಸ್ತಕದಲ್ಲಿರ್ತಕ್ಕಂತಹ ಮೂರನೇ ಪದ್ಯ ಬೇವು ಬೆಲ್ಲದೊಳಿಡಲೇನು ಫಲ ಅಂತ ಹೇಳಿ ಪುರಂದರದಾಸರು ಈ ಒಂದು ಪದ್ಯವನ್ನ ರಚನೆ ಮಾಡಿದ್ದಾರೆ. ಈ ಪದ್ಯದ ಬಗ್ಗೆ ಇವತ್ತಿನ ದಿನದ ತರಗತಿಯಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಹರಿದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳಲ್ಲಿ ಒಬ್ಬರಾಗಿರ್ತಕ್ಕಂತಹ, ಕರ್ನಾಟಕ ಸಂಗೀತ ಪಿತಾಮಹ ಎಂದು ಕರೆಸಿಕೊಂಡಿರ್ತಕ್ಕಂತಹ ಪುರಂದರದಾಸರ ಈ ಒಂದು ಪದ್ಯವನ್ನ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಪುರಂದರದಾಸರು ಬರೆದಿರ್ತಕ್ಕಂತಹ ಒಂದೆರಡು ಸಾಲುಗಳನ್ನ ಇಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಮನ ಶುದ್ಧಿ ಇಲ್ಲದವಗೆ ಮಂತ್ರದ ಫಲವೇನು, ತನು ಶುದ್ಧಿ ಇಲ್ಲದವಗೆ ತೀರ್ಥದ ಫಲವೇನು, ಮಿಂದಲ್ಲಿ ಫಲವೇನು ಮೀನು ಮೊಸಳೆಯಂತೆ, ನಿಂದಲ್ಲಿ ಫಲವೇನು ಶ್ರೀಶೈಲದ ಕಾಗೆಯಂತೆ, ಹೊರಗೆ ಮಿಂದು ಒಳಗೆ ಮೀಯದವರ ಕಂಡು ಬೆರಗಾಗಿ ನಗುತ್ತಿದ್ದ ಪುರಂದರ ವಿಠಲ. ಈ ಒಂದು ಸಾಲುಗಳನ್ನ ರಚನೆ ಮಾಡಿರ್ತಕ್ಕಂಥದ್ದು ಪುರಂದರದಾಸರು. ಅಂದ್ರೆ ಇಲ್ಲಿ ಮನುಷ್ಯನಾದಂಥವನು ತನ್ನ ಮನಸ್ಸನ್ನ ಶುದ್ಧಿಯಾಗಿ ಇಟ್ಕೊಳ್ದೇನೆ ಎಷ್ಟೇ ಮಂತ್ರವನ್ನ ಪಠಣೆ ಮಾಡಿದ್ರು ಕೂಡ ಏನು ಪ್ರಯೋಜನ ಇಲ್ಲ. ಹಾಗೆಯೇ ತನ್ನ ಹೃದಯವನ್ನ ಶುದ್ಧವಾಗಿ ಇಟ್ಕೊಳ್ದೆ ಇರ್ತಕ್ಕಂಥವನು ಎಷ್ಟೇ ತೀರ್ಥ ಸ್ನಾನವನ್ನ ಮಾಡಿದ್ರು ಕೂಡ ಪ್ರಯೋಜನ ಇಲ್ಲ. ಮೀನು ಮೊಸಳೆಗಳು ಕೂಡ ನೀರಿನಲ್ಲೇ ಇರ್ತಕ್ಕಂತಹ ಜೀವಿಗಳು. ಅದರಂತೆ ನಾವು ಕೂಡ ನಾವು ಮಾಡ್ತಕ್ಕಂತಹ ತಪ್ಪುಗಳನ್ನೆಲ್ಲ ಮಾಡಿ ನದಿಯಲ್ಲಿ ಅಥವಾ ತೀರ್ಥ ಕ್ಷೇತ್ರದಲ್ಲಿ ಮಿಂದರೆ ಏನು ಪ್ರಯೋಜನ ಇಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ನಿಂದಲ್ಲಿ ಫಲವೇನು ಶ್ರೀಶೈಲದ ಕಾಗೆಯಂತೆ, ಯಾವುದೇ ರೀತಿಯ ಕೆಲಸ ಕಾರ್ಯಗಳನ್ನ ಮಾಡದೆ ಒಂದತ್ರ ನಿಂತ್ರೆ ಏನು ಪ್ರಯೋಜನ ಇಲ್ಲ. ಹೊರಗೆ ಮಿಂದು ಅಂದ್ರೆ ನಮ್ಮ ದೇಹವನ್ನ ನಾವು ಬಾಹ್ಯವಾಗಿ ಶುಚಿಯಾಗಿಟ್ಟುಕೊಂಡು ಆಂತರಿಕವಾಗಿ ಶುಚಿಯಾಗಿಟ್ಕೊಳ್ಳಿಲ್ಲ ಅಂತ ಅಂದ್ರೆ ಏನೂ ಪ್ರಯೋಜನ ಇಲ್ಲ ಪುರಂದರ ವಿಠಲ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ತುಂಬಾನೇ ಅದ್ಭುತವಾದಂತಹ ಸಾಲುಗಳು ಇದು ಅಂತೇಳಿ ಹೇಳ್ಬೋದು. ಬನ್ನಿ ಹಾಗಿದ್ರೆ ಬೇವು ಬೆಲ್ಲದೊಡೆಡಲೇನು ಫಲ ಅಂತಕ್ಕಂತಹ ಪದ್ಯದಲ್ಲಿ ಪುರಂದರದಾಸರು ಏನ್ ಹೇಳಿದ್ದಾರೆ ಅಂತ ಹೇಳಿ ನೋಡ್ತಾ ಹೋಗೋಣ. ಕನ್ನಡ ಸಾಹಿತ್ಯ ಪರಂಪರೆಯಲ್ಲಿ ಹದಿನೈದು ಹದಿನಾರನೇ ಶತಮಾನದಲ್ಲಿ ಜ್ಞಾನ ಹಾಗೆ ಭಕ್ತಿಯ ಮೂಲಕ ಮುಕ್ತಿಯನ್ನ ಕಾಣಬಯಸಿ ವಿಷ್ಣುವನ್ನ ಆರಾಧ್ಯ ದೈವವನ್ನಾಗಿರಿಸಿಕೊಂಡು ಆಧ್ಯಾತ್ಮಿಕ, ಧಾರ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ ಸುಧಾರಣೆಗಾಗಿ ಶ್ರಮಿಸಿದಂತಹ ಒಂದು ಸಾಹಿತ್ಯ ಅಂತ ಹೇಳಿದ್ರೆ ದಾಸ ಸಾಹಿತ್ಯ ಅಂತ ಹೇಳಿ ಹೇಳ್ಬೋದು. ದಾಸ ಸಾಹಿತ್ಯ ಅಂದ್ರೆ ಏನು ಅಂತ ಹೇಳಿದ್ರೆ ಹದಿನೈದು ಹದಿನಾರನೇ ಶತಮಾನದಲ್ಲಿ ಜ್ಞಾನ ಮತ್ತು ಭಕ್ತಿಯ ಮೂಲಕ ಮುಕ್ತಿಯನ್ನ ಕಾಣಬಯಸಿ ವಿಷ್ಣುವನ್ನ ಆರಾಧ್ಯ ದೈವವನ್ನಾಗಿ ಇರಿಸಿಕೊಂಡು ಆಧ್ಯಾತ್ಮಿಕ, ಧಾರ್ಮಿಕ, ಸಾಂಸ್ಕೃತಿಕ ಸುಧಾರಣೆಗಾಗಿ ಶ್ರಮಿಸಿದಂತಹ ಒಂದು ಸಾಹಿತ್ಯ ಪ್ರಕಾರವೇ ದಾಸ ಸಾಹಿತ್ಯ. ದಾಸ ಸಾಹಿತ್ಯವನ್ನ ದಾಸ ವಾಗ್ಮಯ, ಹರಿದಾಸ ಸಾಹಿತ್ಯ ಅಂತ ಹೇಳಿ ಕೂಡ ಕರೀತಾರೆ. ದಾಸ ಅಂತ ಹೇಳಿದ್ರೆ ಸೇವಕ ಅಂತಕ್ಕಂಥ ಅರ್ಥ. ಶ್ರೀಹರಿಯಲ್ಲಿ ಅಂದ್ರೆ ಶ್ರೀ ವಿಷ್ಣುವನಲ್ಲಿ ಭಕ್ತಿಯನ್ನ ಇಟ್ಬಿಟ್ಟು ಮನಸ್ಸನ್ನ ನಿರ್ಮಲ ಮಾಡಿಕೊಂಡು ತ್ಯಾಗ ಜೀವನವನ್ನ ನಡೆಸ್ತಾ ಹರಿನಾಮ ಸ್ಮರಣೆಯನ್ನ ಮಾಡ್ತಾ ದಾಸರು ಈ ಕೀರ್ತನೆಗಳನ್ನೆಲ್ಲ ರಚನೆ ಮಾಡಿದ್ದಾರೆ. ಕನ್ನಡ ಸಾಹಿತ್ಯದಲ್ಲಿ ನಾವು ನರಹರಿ ತೀರ್ಥರು, ಶ್ರೀಪಾದರಾಜರು, ವ್ಯಾಸರಾಯರು, ವಿಜಯದಾಸರು, ಕನಕದಾಸರು, ಪುರಂದರದಾಸರು ಹೀಗೆ ಅನೇಕ ಜನ ದಾಸರನ್ನ ನಾವು ನೋಡ್ಬೋದಾಗಿದೆ. ಹಲವಾರು ದಾಸರು ಸುಂದರ ಕೀರ್ತನೆಗಳನ್ನ ರಚನೆ ಮಾಡಿ ಕನ್ನಡ ಸಾಹಿತ್ಯಕ್ಕೆ ಅಪಾರವಾದ ಕೊಡುಗೆಯನ್ನ ನೀಡಿದ್ದಾರೆ ಅಂತಾನೆ ಹೇಳ್ಬೋದು. ಹಲವಾರು ಕೀರ್ತನಾ ಪದಗಳನ್ನಷ್ಟೇ ರಚಿಸಿಲ್ಲ ಇವರು, ಉಗಾಭೋಗಗಳನ್ನ, ಸುಳಾದಿಗಳನ್ನ, ಮಂಡಿಗೆಗಳನ್ನ ಮೊದಲಾದವುಗಳನ್ನ ರಚಿಸುವ ಮೂಲಕ ಕನ್ನಡ ಸಾಹಿತ್ಯ ಮೂಲ್ಯವಾದಂತಹ ಕೊಡುಗೆಯನ್ನ ನೀಡಿದ್ದಾರೆ ಅಂತಾನೆ ಹೇಳ್ಬೋದು. ಬನ್ನಿ, ಈಗ ಪುರಂದರದಾಸರ ಪರಿಚಯವನ್ನ ನಾನು ನಿಮ್ಗೆ ಮಾಡ್ಕೊಡ್ತೀನಿ. ಕೃತಿಕಾರರ ಪರಿಚಯ. ಪುರಂದರದಾಸರು ಹರಿದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳಲ್ಲಿ ಒಬ್ಬರು ಅಂತ ಹೇಳಿ ಪುರಂದರದಾಸರಿಗೆ ಕರೀತಾರೆ. ಇವರು ಈಗಿನ ಮಹಾರಾಷ್ಟ್ರದ ಪುರಂದರಗಡದಲ್ಲಿ ಸಾಮಾನ್ಯ ಶಕ ಸಾವಿರದ ನಾನೂರ ಎಂಬತ್ತನೇ ಇಸುವಿಯಲ್ಲಿ ಜನಿಸಿದರು. ಇವ್ರ ತಂದೆ ಹೆಸರು ವರದಪ್ಪ ನಾಯಕ, ತಾಯಿ ಹೆಸರು ಸರಸ್ವತಿ. ಇವರ ಮೊದಲ ಹೆಸರು ಶ್ರೀನಿವಾಸ ನಾಯಕ ಅಂತ ಹೇಳಿ. ಆಭರಣದ ವ್ಯಾಪಾರಿಯಾಗಿ ಇವರು ಜೀವನ ನಿರ್ವಹಣೆಯನ್ನ ಮಾಡ್ತಾ ಇದ್ರು. ಅವರ ಜೀವನದಲ್ಲಿ ನಡೆದಂತಹ ಒಂದು ಘಟನೆಯಿಂದ ಅವರು ಜೀವನದಲ್ಲಿ ವೈರಾಗ್ಯವನ್ನ ತಾಳಿದ್ರು. ಹರಿಭಕ್ತರಾಗಿ ನೂರಾರು ಆ ಕೀರ್ತನೆಗಳನ್ನ ಇವರು ರಚನೆ ಮಾಡಿದ್ದಾರೆ. ಹಾಗೆಯೇ ದಾಸರೆಂದರೆ ಪುರಂದರ ದಾಸರಯ್ಯ ಅಂತ ಹೇಳಿ ತಮ್ಮ ಗುರುಗಳಾದಂತಹ ವ್ಯಾ ವ್ಯಾಸರಾಯರಿಂದಾನೇ ಹೊಗಳಿಸ್ಕೊಂಡಿದ್ದಾರೆ. ಇನ್ನ ಪುರಂದರದಾಸರು ಕರ್ನಾಟಕ ಸಂಗೀತ ಪಿತಾಮಹ ಅಂತ ಹೇಳಿ ಕರೆಸ್ಕೊಂಡಿದ್ದಾರೆ. ಹಾಗೆ ಕರ್ನಾಟಕ ಸಂಗೀತದ ಪಿಳ್ಳಾರಿ ಗೀತೆಗಳನ್ನ ಇವರು ರಚನೆ ಮಾಡಿದ್ದಾರೆ. ಹಾಗೆ ಇವರ ಕೀರ್ತನೆಗಳ ಅಂಕಿತ ಪುರಂದರ ವಿಠಲ ಅಂತಕ್ಕಂಥದ್ದು. ಇದಿಷ್ಟು ಪುರಂದರದಾಸರ ಸಂಕ್ಷಿಪ್ತ ಪರಿಚಯ. ಪುರಂದರದಾಸರು ಸಾವಿರದ ನಾನೂರ ಎಂಬತ್ತನೇ ಇಸ್ವಿನಲ್ಲಿ ಮಹಾರಾಷ್ಟ್ರದ ಪುರಂದರಗಡ ಎಂಬಲ್ಲಿ ಜನಿಸಿದ್ರು. ಇವರ ತಂದೆ ಹೆಸರು ವರದಪ್ಪ ನಾಯಕ, ತಾಯಿ ಹೆಸರು ಸರಸ್ವತಿ. ಇವರ ಪೂರ್ವದ ಹೆಸರು ಶ್ರೀನಿವಾಸ ನಾಯಕ ಅಂತ ಹೇಳಿ. ಇವರು ಆಭರಣ ವ್ಯಾಪಾರಿಯಾಗಿ ಕೆಲಸವನ್ನ ಮಾಡ್ತಾ ಇದ್ರು. ಹರಿದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳಲ್ಲಿ ಇವರು ಒಬ್ಬರಾಗಿದ್ದಾರೆ. ಹಾಗೆ ಇವರಿಗೆ ಕರ್ನಾಟಕ ಸಂಗೀತ ಪಿತಾಮಹ ಅಂತಕ್ಕಂತಹ ಬಿರುದಿತ್ತು. ಹಾಗೆ ಇವರ ಕೀರ್ತನೆಗಳ ಅಂಕಿತ ಪುರಂದರ ವಿಠಲ. ಕವಿ ಪರಿಚಯವನ್ನ ಕೇಳಿದ್ರೆ ಇಷ್ಟನ್ನ ನೀವು ಬರಿಬೇಕಾಗತ್ತೆ. ಇನ್ನ ಈ ಬೇವು ಬೆಲ್ಲದೊಳಿಡಲೇನು ಫಲ ಅಂತ ಪದ್ಯ ಇದೆಯಲ್ವಾ, ಈ ಒಂದು ಪದ್ಯದ ಆಶಯ ಏನು ಅಂತ ಹೇಳಿ ನಾವು ನೋಡೋದಾದ್ರೆ, ಹುಟ್ಟ ಗುಣ ಸುಟ್ರು ಹೋಗಲ್ಲ ಅಂತ ಹೇಳಿ ಒಂದ್ ಮಾತಿದೆ. ಅಂದ್ರೆ ನಾವು ಬೈ ಬರ್ತ್ ಯಾವ ಗುಣವನ್ನ ತೆಗೆದುಕೊಂಡ್ ಬಂದಿರ್ತೀವೋ ಅದನ್ನ ನಮ್ಮನ್ನ ಸುಟ್ಟು ಹಾಕಿದ್ರು ಕೂಡ ಆ ಗುಣ ಹೋಗಲ್ಲ ಅಂತ ಹೇಳಿ ಹೇಳ್ತಾರೆ. ಯಾವುದೇ ಕೆಲಸವನ್ನ ನಿರ್ವಹಿಸಿದ್ರು ಕೂಡ ಅದರಿಂದ ಫಲವನ್ನ ಅಪೇಕ್ಷಿಸಬಾರದು. ನಮ್ಮ ಕೆಲಸವನ್ನ ನಮ್ಮ ಪಾಡಿಗೆ ನಾವು ಮಾಡ್ತಾ ಇರ್ಬೇಕು. ಯಾವುದೋ ಪ್ರತಿಫಲ ಸಿಗ್ಲಿ ಅನ್ಕೊಂಡೆ ಎಲ್ಲಾ ಕೆಲಸವನ್ನ ಮಾಡಬಾರ್ದು ಅನ್ನೋದನ್ನ ಈ ಒಂದು ಕೀರ್ತನೆಯಲ್ಲಿ ಹೇಳಿದ್ದಾರೆ. ಹಾಗೆ ನಿರ್ಮಲವಾದ ಭಕ್ತಿ ಅಂತಕ್ಕಂಥದ್ದಿದ್ರೆ ಮಾಡಿದ ಕೆಲಸ ಯಶಸ್ಸನ್ನ ಸಾಗುತ್ತೆ. ನಮ್ಮಲ್ಲಿ ನಿರ್ಮಲವಾದಂತಹ ಭಕ್ತಿ ಇಲ್ಲದೆ ಬರೀ ತೋರ್ಪಡಿಕೆ ಕೆಲಸಗಳನ್ನ ಮಾಡ್ತಾ ಇದ್ರೆ ನಾವು ಮಾಡಿದಂತಹ ಕೆಲಸ ನಿಷ್ಫಲವಾಗುತ್ತೆ ಅಂತ ಹೇಳಿ ಇಲ್ಲಿ ಪುರಂದರದಾಸರು ಒಂದಷ್ಟು ಉದಾಹರಣೆಗಳನ್ನ ಕೊಡೋ ಮೂಲಕ ಈ ಒಂದು ಕೀರ್ತನೆಯಲ್ಲಿ ತಿಳಿಸ್ತಾ ಇದ್ದಾರೆ. ಇವಾಗ ಈ ಒಂದು ಪದ್ಯವನ್ನ ಪ್ರಾರಂಭ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಈ ಪುರಂದರದಾಸರು ರಚನೆ ಮಾಡಿರ್ತಕ್ಕಂಥ ಕೀರ್ತನೆಗಳೇನಿದಾವಲ್ಲ, ಇದು ನಮ್ಮ ಮೈ ಮರೆಸ್ತಕ್ಕಂತಹ ಶಕ್ತಿಯನ್ನ ಹೊಂದಿದೆ. ಅಷ್ಟು ಅದ್ಭುತವಾಗಿ ಇವರು ವಿಷ್ಣುವಿನ ಬಗ್ಗೆ ಕೀರ್ತನೆಗಳನ್ನ ಬರೆದಿದ್ದಾರೆ. ಬನ್ನಿ, ಈಗ ಒಂದು ಸುಂದರವಾದಂತಹ ಒಂದು ಪುಟ್ಟ ಕೀರ್ತನೆ ಇದೆ. ನಮ್ಮ ಶಾಲೆಯ ವಿದ್ಯಾರ್ಥಿನಿ ವರಲಕ್ಷ್ಮಿ ಅಂತೇಳಿ ಅವ್ರು ಹಾಡಿದ್ದಾರೆ. ಈ ಒಂದು ಕೀರ್ತನೆಯನ್ನ ಕೇಳ್ಕೊಂಡ್ ಬರೋಣ, ನಂತರ ಮುಂದಿನ ಪಾಠವನ್ನ ಮಾಡೋಣ.
ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಪಂಕಜನಾಭ ಪರಮ ಪವಿತ್ರ ಶಂಕರ ಮಿತ್ರನೆ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಮುತ್ತು ಮುಖದ ಮಗುವೆ ನಿನಗೆ ಮುತ್ತು ಕೊಡುವೆನು ಬಾರೋ, ಮುತ್ತು ಮುಖದ ಮಗುವೆ ನಿನಗೆ ಮುತ್ತು ಕೊಡುವೆನು ಬಾರೋ. ನಿರ್ದಯವೇಕೋ ನಿನ್ನೊಳಗೆ ನಾನು ಹೊಂದಿದ್ದೇನೋ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ಕಾಮನಯ್ಯ ಕರುಣಾಳೋ ಶ್ಯಾಮಲವರ್ಣನೆ ಬಾರೋ, ಕಾಮನಯ್ಯ ಕರುಣಾಳೋ ಶ್ಯಾಮಲವರ್ಣನೆ ಬಾರೋ. ಕೋಮಲಾಂಗ ಶ್ರೀ ಪುರಂದರ ವಿಠಲನೆ ಸ್ವಾಮಿ ರಾಯನೇ ಬಾರೋ, ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ. ವೆಂಕಟರಮಣನೆ ಬಾರೋ, ಶೇಷಾಚಲವಾಸನೆ ಬಾರೋ, ಶೇಷಾಚಲವಾಸನೆ ಬಾರೋ, ಶೇಷಾಚಲವಾಸನೆ ಬಾರೋ.
ಓಕೆ ವಿದ್ಯಾರ್ಥಿಗಳೇ, ಪುರಂದರದಾಸರು ರಚಿಸಿರ್ತಕ್ಕಂತಹ ಕೀರ್ತನೆಯನ್ನ ಕೇಳಿದ್ರಲ್ವಾ? ಎಷ್ಟು ಅದ್ಭುತವಾದಂತಹ ರಾಗ, ಹಾಗೆ ಎಷ್ಟು ಅದ್ಭುತವಾದಂತಹ ಸಾಹಿತ್ಯ ಅಲ್ವಾ? ಬನ್ನಿ ಹಾಗಿದ್ರೆ ಬೇವು ಬೆಲ್ಲದೊಳಿಡಲೇನು ಫಲ ಅಂತಕ್ಕಂತಹ ಕೀರ್ತನೆಯಲ್ಲಿ ಏನ್ ಹೇಳಿದ್ದಾರೆ ಪುರಂದರದಾಸರು ಅಂತ ಹೇಳಿ ನೋಡೋಣ. ನಾನು ಈಗ ಒಂದ್ಸರಿ ಕೀರ್ತನೆಯನ್ನ ಓದ್ತೀನಿ, ಎಲ್ರೂ ಕೂಡ ಗಮನ ಕೊಟ್ಟು ಕೇಳಿಸ್ಕೊಳ್ಳಿ. ಬೇವು ಬೆಲ್ಲದೊಳಿಡಲೇನು ಫಲ, ಹಾವಿಗೆ ಹಾಲೆರೆದರೇನು ಫಲ. ಇದು ಪಲ್ಲವಿ. ಬೇವು ಬೆಲ್ಲದೊಳಿಡಲೇನು ಫಲ, ಹಾವಿಗೆ ಹಾಲೆರೆದರೇನು ಫಲ. ಕುಟಿಲವ ಬಿಡದಿಹ ಮನುಜರು, ಮಂತ್ರವ ಪಠನೆಯ ಮಾಡಿದರೇನು ಫಲ. ಸಟೆಯನ್ನಾಡುವ ಮನುಜರು, ವಿಠಲನ ನೆನೆದರೇನು ಫಲ.
ಮಾತಾ ಪಿತರನು ಬಳಲಿಸುವಾತನು ಯಾತ್ರೆಯ ಮಾಡಿದರೇನು ಫಲ, ಘಾತಕತನವನ್ನು ಬಿಡದೆ ನಿರಂತರ ಗೀತೆಯ ನೋದಿದರೇನು ಫಲ. ನಂತರ ನೋಡ್ಕೊಳ್ಳಿ, ಕಪಟತನದಲ್ಲಿ ಕಾಡುವರೆಲ್ಲರೂ ಜಪಗಳ ಮಾಡಿದರೇನು ಫಲ, ಕುಪಿತ ಬುದ್ಧಿಯನ್ನು ಬಿಡದೆ ನಿರಂತರ ಉಪವಾಸ ಮಾಡಿದರೇನು ಫಲ, ಹೀನ ಕೃತ್ಯಗಳ ಮಾಡುತ್ತ ನದಿಯಲ್ಲಿ ಸ್ನಾನವ ಮಾಡಿದರೇನು ಫಲ, ಶ್ರೀನಿಧಿ ಪುರಂದರ ವಿಠಲನ ನೆನೆಯದೆ ಮೌನವ ಮಾಡಿದರೆ ಏನು ಫಲ. ಅಂದ್ರೆ ನಮ್ಮ ಜೀವನದಲ್ಲಿ ನಾವು ಮಾಡಿರ್ತಕ್ಕಂತಹ ಕೆಲಸ ಒಳ್ಳೆಯ ಫಲವನ್ನ ಪಡಿಬೇಕು ಅಂದ್ರೆ ನಾವು ಯಾವ ರೀತಿ ಇರ್ಬೇಕು ಅಂತ ಹೇಳಿ ಈ ಒಂದು ಪದ್ಯದಲ್ಲಿ ಹಲವಾರು ಉದಾಹರಣೆಗಳನ್ನ ಕೊಟ್ಟು ಹೇಳ್ತಾ ಇದ್ದಾರೆ. ಮೊದಲನೇದಾಗಿ ನೋಡಿ ಇಲ್ಲಿ, ಬೇವು ಬೆಲ್ಲದೊಳಿಡಲೇನು ಫಲ. ಬೇವು ಅಂತ ಹೇಳಿದ್ರೆ ಬೇವಿನ ಸೊಪ್ಪು, ಬೇವಿನ ಮರವನ್ನ ಎಲ್ರೂ ಕೂಡ ನೋಡಿರ್ತೀರಾ. ಬೇವಿನ ಮರದ ಹುಟ್ಟು ಗುಣ ಯಾವುದು? ಕಹಿಯ ಗುಣ. ನೀವು ಯಾವುದೇ ಒಂದು ಬೇವಿನ ಮರದ ಹತ್ರ ಹೋಗ್ಬಿಟ್ಟು ಆ ಬೇವಿನ ಮರದಲ್ಲಿರ್ತಕ್ಕಂಥ ಎಲೆ ಆಗಿರ್ಬೋದು, ಅಥವಾ ಕಾಂಡ ಆಗಿರ್ಬೋದು, ಅಥವಾ ತೊಗಟೆ ಆಗಿರ್ಬೋದು, ಅಥವಾ ಅದರ ಬೀಜ ಆಗಿರ್ಬೋದು, ಇವೆಲ್ಲವನ್ನ ತೆಗೆದುಕೊಂಡ್ ಬಂದು ಬೆಲ್ಲದ ಪಕ್ಕದಲ್ಲಿ ಇಟ್ರೆ ಆ ಬೇವಿನ ಗುಣ, ಆ ಕಹಿಯ ಗುಣ ಏನಾದ್ರೂ ಬದಲಾಗುತ್ತಾ? ಆ ಬೇವಿನ ಹುಟ್ಟು ಗುಣ ಕಹಿಯ ಗುಣ, ಬೆಲ್ಲದ ಹುಟ್ಟು ಗುಣ ಸಿಹಿಯ ಗುಣ. ಬೆಲ್ಲವನ್ನ ಹೇಗ್ ತಯಾರಿಸ್ತಾರೆ ಅಂತ ಗೊತ್ತಲ್ವಾ? ಕಬ್ಬಿನ ರಸವನ್ನ ತೆಗೆದು ಅದನ್ನ ಪಾಕ ಮಾಡಿ ಬೆಲ್ಲವನ್ನ ತಯಾರು ಮಾಡ್ತಾರೆ. ಹೀಗೆ ಬೆಲ್ಲದ ಸ್ವಾಭಾವಿಕ ಗುಣ ಸಿಹಿ, ಬೇವಿನ ಸ್ವಾಭಾವಿಕ ಗುಣ ಕಹಿ, ಎರಡನ್ನೂ ಜೊತೆಯಲ್ಲಿ ಇಟ್ಟ ಮಾತ್ರಕ್ಕೆ ಬೇವು ಎಂದಿಗೂ ಕೂಡ ಸಿಹಿ ಆಗೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಆ ಬೇವಿನ ಮರದ ಸರ್ವ ಭಾಗವೂ ಕೂಡ ಕಹಿಯಾಗಿರುತ್ತೆ. ಅದರ ಕಹಿಯನ್ನ ನಾನು ತೆಗಿತೀನಿ ಅಂತ ಹೇಳಿ ಪ್ರಯತ್ನ ಪಟ್ಟು ಅದರ ಎಲೆಯನ್ನಾಗ್ಲಿ, ಅದರ ತೊಗಟೆಯನ್ನಾಗ್ಲಿ, ಅದರ ಕಾಂಡವನ್ನಾಗ್ಲಿ, ಕೊನೆಗೆ ಆ ಬೇವಿನ ಮರದಲ್ಲಿ ಬೀಜಗಳಿರುತ್ತೆ, ಕಾಯಿಗಳಿರುತ್ತೆ, ಅದನ್ನ ತಗೊಂಡ್ ಬಂದ್ಬಿಟ್ಟು ನಾವು ಸುಮಾರು ದಿನಗಳ ಕಾಲ ಬೆಲ್ಲದ ಪಾಕದಲ್ಲಿ ಅದ್ದಿಟ್ರು ಕೂಡ ಅದು ತನ್ನ ಮೂಲ ಸ್ವಭಾವವನ್ನ ಬಿಡೋದಿಲ್ಲ, ಅದು ಕಹಿಯ ಗುಣವನ್ನೇ ಹೊಂದಿರುತ್ತೆ. ಅದನ್ನ ಬೆಲ್ಲದ ಜೊತೆ ಇಟ್ಟ ತಕ್ಷಣ ಬೇವಿನ ಮೂಲಭೂತ ಕಹಿಯ ಗುಣ ಏನಿದೆಯಲ್ವಾ, ಅದು ಎಂದಿಗೂ ಕೂಡ ಬದಲಾಗೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಕಹಿ ಅಂತಕ್ಕಂಥದ್ದು ಆ ಬೇವಿನ ಮೂಲಭೂತ ಗುಣ. ಹಾಗೆ ಎರಡನೇ ಸಾಲು ನೋಡಿ, ಹಾವಿಗೆ ಹಾಲೆರೆದರೆ ಏನು ಫಲ. ಹಾವು ಒಂದು ವಿಷ ಜಂತು ಅಂತ ಹೇಳಿ ನಿಮಗೆ ಗೊತ್ತು ಅಲ್ವಾ? ಹಾವು ಕಾರ್ತಕ್ಕಂಥದ್ದು ವಿಷ. ಹಾವು ವಿಷವನ್ನ ಹೊಂದಿರಬಾರ್ದು ಅಂತ ಹೇಳಿ ನಾವು ದಿವಸ ಹಾವಿಗೆ ಹಾಲನ್ನ ನೀಡ್ತಾ ಇರ್ಲಿ, ಆದ್ರೆ ಅದು ವಿಷ ಕಕ್ತಕ್ಕಂತಹ ಬುದ್ಧಿಯನ್ನ ಯಾವತ್ತೂ ಬಿಡೋದಿಲ್ಲ. ಅದು ಹಾಲನ್ನ ಕುಡಿದು ಅದು ಅಮೃತವನ್ನ ಕಕ್ಕೋದಕ್ಕೆ ಸಾಧ್ಯ ಇಲ್ಲ. ಅದರ ಮೂಲಭೂತ ಗುಣವೇ ವಿಷದ ಗುಣ ಆಗಿರೋದ್ರಿಂದ ಅದು ನಾವು ಹಾವಿಗೆ ಎಷ್ಟೇ ಹಾಲೆರೆದ್ರೂ ಕೂಡ ಅದು ತನ್ನ ವಿಷದ ಬುದ್ಧಿಯನ್ನ ಎಂದಿಗೂ ಕೂಡ ಬಿಡೋದಿಲ್ಲ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಅಂದ್ರೆ ಈ ಎರಡೂ ಸಾಲುಗಳ ಅರ್ಥ ಏನು ಅಂತ ಹೇಳಿದ್ರೆ, ಲೋಕದಲ್ಲಿರ್ತಕ್ಕಂಥ ಪ್ರತಿಯೊಂದು ಸಸ್ಯರಾಶಿಗೂ ಕೂಡ, ಪ್ರತಿಯೊಂದು ಜೀವರಾಶಿಗೂ ಕೂಡ ತಮ್ಮದೇ ಆಗಿರ್ತಕ್ಕಂತಹ ಮೂಲಭೂತ ಗುಣಗಳಿರುತ್ತೆ. ಅದನ್ನ ನಾವು ಬದಲಾಯಿಸ್ತೀವಿ ಅಂತ ಹೇಳಿ ಹೊರಟ್ರೆ ಅದು ವ್ಯರ್ಥ ಕಾರ್ಯ, ಅದರಿಂದ ಯಾವುದೇ ರೀತಿಯಾದಂತಹ ಫಲ ಅಂತಕ್ಕಂಥದ್ದು ಸಿಗಲ್ಲ ಅಂತ ಹೇಳಿ ಈ ಎರಡೂ ಸಾಲುಗಳಲ್ಲಿ ಹೇಳ್ತಾ ಇದ್ದಾರೆ. ನಾವು ಬೇವನ್ನು ಕೂಡ ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ, ಹಾಗೆ ಹಾವಿನ ಗುಣವನ್ನು ಕೂಡ ನಾವು ಬದಲಾಯಿಸೋದಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಒಂದು ಸಸ್ಯದ ಸ್ವಾಭಾವಿಕ ಗುಣ, ಇನ್ನೊಂದು ಈ ಒಂದು ಜೀವ ಜಂತುವಿನ ಸ್ವಾಭಾವಿಕ ಗುಣ ಕಹಿ ಹಾಗೇನೆ ಮತ್ತೆ ವಿಷ ಆಗಿರುತ್ತೆ. ಇನ್ನು ನಂತರದ ಪದ್ಯವನ್ನ ನೋಡಿ. ಕುಟಿಲವ ಬಿಡದಿಹ ಮನುಜರು ಮಂತ್ರವ ಪಠನೆಯ ಮಾಡಿದರೇನು ಫಲ. ನಮ್ಮ ಸುತ್ತಮುತ್ತ ಅನೇಕ ಜನರು ನಾವು ವಾಸ ಮಾಡೋದು ನೋಡ್ತೀವಲ್ವಾ, ಅನೇಕ ಜನರು ವಾಸ ಮಾಡ್ತಾ ಇದ್ದಾರೆ. ಹೇಗೆ ವೈವಿಧ್ಯತೆಯಲ್ಲಿ ಆ ಏಕತೆಯನ್ನ ಕಾಣುತ್ತೋ ನಮ್ಮ ದೇಶ, ಹಾಗೆ ಅವರ ವ್ಯಕ್ತಿತ್ವದಲ್ಲಿ ನಾವು ಭಿನ್ನತೆಯನ್ನ ಕಾಣ್ತೀವಿ. ಕುಟಿಲವ ಬಿಡದಿಹ ಮನುಜರು, ನಮ್ಮ ಸುತ್ತಮುತ್ತ ಸುಮಾರು ಜನಗಳನ್ನ ನೋಡ್ತೀವಲ್ವಾ, ಎಷ್ಟೊಂದ್ ಜನ ಒಳ್ಳೆಯವರಿದ್ದಾರೆ, ಎಷ್ಟೊಂದ್ ಜನ ಕೆಟ್ಟವರಿದ್ದಾರೆ, ಎಷ್ಟೊಂದ್ ಜನ ಸುಳ್ಳಾಡ್ತಾರೆ, ಎಷ್ಟೊಂದ್ ಜನ ಮೋಸ ಮಾಡ್ತಾರೆ. ಈ ರೀತಿ ಲೋಕದ ಜನರಲ್ಲಿ ಹತ್ತು ಹಲವಾರು ಸ್ವಭಾವಗಳಿದೆ. ಒಬ್ಬ ಮನುಷ್ಯ ಇದ್ದಂತೆ ಇನ್ನೊಬ್ಬ ಮನುಷ್ಯ ಇಲ್ಲ. ಇಲ್ಲಿ ಮನುಷ್ಯರು ಹೇಗಿದ್ದಾರೆ ಅಂತ ಹೇಳಿದ್ರೆ ಕುಟಿಲವ ಬಿಡದಿಹ ಮನುಜರು. ಕೆಲವರು ಕೆಟ್ಟ ಗುಣಗಳನ್ನ ಹೊಂದಿರ್ತಾರೆ, ಕುಟಿಲತೆಯ ಗುಣವನ್ನ, ಮೋಸ ಮಾಡ್ತಕ್ಕಂತಹ ಗುಣವನ್ನ ಹೊಂದಿರ್ತಾರೆ. ಬರೀ ಬೇರೆಯವರಿಗೆ ಮೋಸವನ್ನ ಮಾಡ್ತಕ್ಕಂಥದ್ದು, ವಂಚನೆಯನ್ನ ಮಾಡ್ತಕ್ಕಂಥದ್ದು, ಇತರರ ಒಳ್ಳೆಯದನ್ನ ಸಹಿಸದೇ ಇರ್ತಕ್ಕಂಥದ್ದು, ಇತರರಿಗೆ ಕೆಟ್ಟದನ್ನ ಮಾಡ್ತಕ್ಕಂಥದ್ದು, ಸಮಾಜಘಾತುಕ ಕೆಲಸಗಳನ್ನ ಮಾಡ್ತಕ್ಕಂಥದ್ದು. ಇಂತಹ ಕೆಟ್ಟ ಜನರು, ಇಂತಹ ಕುಜನರು ಮಂತ್ರವನ್ನ ಪಠನೆ ಮಾಡಿದ್ರೆ ಏನಾದ್ರೂ ಪ್ರಯೋಜನ ಇದೆಯಾ? ಮಾಡ್ತಕ್ಕಂತಹ ಮೋಸದ ಕೆಲಸಗಳನ್ನೆಲ್ಲ ಮಾಡಿ ನಂತರ ದೇವ್ರ ಮುಂದೆ ಕುತ್ಕೊಂಡು ದೇವರ ನಾಮಸ್ಮರಣೆಯನ್ನ ಮಾಡ್ತಕ್ಕಂಥದ್ದು, ದೇವರ ಬಗೆಗಿನ ಮಂತ್ರಗಳನ್ನ ಹೇಳ್ತಕ್ಕಂಥದ್ದು ಮಾಡಿದ್ರೆ ಅವರಲ್ಲಿರ್ತಕ್ಕಂತಹ ಕೆಟ್ಟ ಬುದ್ಧಿ ಹೋಗೋದಕ್ಕೆ ಸಾಧ್ಯ ಇದೆಯಾ? ಖಂಡಿತ ಹೋಗೋದಿಲ್ಲ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ನಂತರ ನೋಡಿ, ಸಟೆಯನ್ನಾಡುವ ಮನುಜರು ಮನದಲ್ಲಿ ವಿಠಲನ ನೆನೆದರೇನು ಫಲ. ನೋಡಿ, ನಾವು ಭಗವಂತನ ಸ್ಮರಣೆಯನ್ನ ಮಾಡ್ಬೇಕು, ಆತನ ಸಾಕ್ಷಾತ್ಕಾರ ನಮ್ಗಾಗ್ಬೇಕು ಅಂತ ಹೇಳಿದ್ರೆ ನಮ್ಮ ಮನಸ್ಸು ಶುದ್ಧವಾಗಿರ್ಬೇಕು. ಆದ್ರೆ ಕೆಲವು ಮನುಷ್ಯರು ಹೆಜ್ಜೆ ಹೆಜ್ಜೆಗೂ ಸುಳ್ಳನ್ನ ಹೇಳ್ತಿರ್ತಾರೆ. ಸಟೆ ಅಂತ ಹೇಳಿದ್ರೆ ಸುಳ್ಳು. ಹೆಜ್ಜೆ ಹೆಜ್ಜೆಗೂ ಸುಳ್ಳನ್ನ ಆಡ್ತಾ, ಬೇರೆಯವ್ರಿಗೆ ಮೋಸವನ್ನ ಮಾಡ್ತಾ, ವಂಚನೆಯನ್ನ ಮಾಡ್ತಾ, ಸಮಾಜದಲ್ಲಿ ಇರ್ತಕ್ಕಂತಹ ಜನರಿಗೆ ಕೇಡನ್ನ ಬಯಸ್ತಾ, ಅನ್ಯಾಯ ಭ್ರಷ್ಟಾಚಾರವನ್ನ ಮಾಡ್ತಾ, ಜನರನ್ನೆಲ್ಲ ಮೋಸಗೊಳಿಸಿ ಅವರು ಸುಖವನ್ನ ನೋಡ್ಕೊಂಡು ಸುಳ್ಳಿನ ಮೇಲೆ ಒಂದು ಸುಂದರವಾದಂತಹ ಮನೆಯನ್ನ ಕಟ್ಕೊಂಡ್ಬಿಟ್ಟು ಯಾವಾಗ್ಲೂ ಸುಳ್ಳನ್ನೇ ಹೇಳ್ತಾ ಇರ್ತಕ್ಕಂತಹ ಮನುಷ್ಯರು ಅವರ ಮನಸ್ಸಿನಲ್ಲಿ ಎಷ್ಟೇ ದೇವರ ನಾಮಸ್ಮರಣೆಯನ್ನ ಮಾಡ್ಲಿ, ಎಷ್ಟೇ ಪುರಂದರ ವಿಠಲನನ್ನ ನೆನೆದ್ರೂ ಕೂಡ ಏನೂ ಫಲ ಇಲ್ಲ.
ಯಾಕಂದ್ರೆ ಆ ದೇವರ ಸಾಕ್ಷಾತ್ಕಾರ ಆಗ್ತಕ್ಕಂಥದ್ದು, ಆ ದೇವರು ಒಲಿತಕ್ಕಂಥದ್ದು ಯಾರಿಗೆ? ಉತ್ತಮ ವ್ಯಕ್ತಿತ್ವವನ್ನ ಹೊಂದಿರ್ತಕ್ಕಂತಹ ಜನರಿಗಷ್ಟೇ. ಸುಳ್ಳಾಡ್ತಕ್ಕಂತಹ ಜನರಿಗೆ, ಮೋಸ ಮಾಡ್ತಕ್ಕಂತಹ ಜನರಿಗೆ ದೇವರು ಒಲಿಯೋದಿಲ್ಲ, ಸಾಕ್ಷಾತ್ಕಾರ ಸಾಧ್ಯ ಇಲ್ಲ. ಹಾಗಾಗಿ ಕೆಲವು ಮನುಷ್ಯರ ಸ್ವಭಾವಗಳು ಹೇಗಿರುತ್ತೆ ಅಂತೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ನಂತರದ ಪ್ಯಾರ ನೋಡಿ, ಮಾತಾಪಿತರನ್ನು ಬಳಲಿಸುವಾತನು ಯಾತ್ರೆಯ ಮಾಡಿದರೇನು ಫಲ. ಈಗ ಮನುಷ್ಯ ಸಂಘಜೀವಿ, ಆತ ಏಕಾಂಗಿಯಾಗಿ ಬದುಕೋದಕ್ಕೆ ಸಾಧ್ಯ ಇಲ್ಲ. ಆತನದೇ ಆದಂತಹ ಕುಟುಂಬ, ಆ ಕುಟುಂಬದಲ್ಲಿ ಹಿರಿಯರು, ವಯಸ್ಸಾದಂತವ್ರು, ತಂದೆ ತಾಯಿಗಳು ಎಲ್ಲರೂ ಕೂಡ ಇರ್ತಾರೆ. ಮನೇಲಿರ್ತಕ್ಕಂಥ ಹಿರಿಯರನ್ನ, ದೊಡ್ಡವರನ್ನ ಪ್ರೀತಿ ಹಾಗೆ ಆದರದಿಂದ ಕಾಣ್ಬೇಕು. ಅಂಥದ್ರಲ್ಲಿ ಕೆಲವು ವ್ಯಕ್ತಿಗಳು ಮಾತಾಪಿತರನ್ನ ಬಳಸ್ತಾ ಇರ್ತಾರೆ, ಅವ್ರಿಗೆ ವಿವಿಧ ರೀತಿಯ ತೊಂದರೆಗಳನ್ನ ಕೊಡ್ತಾ ಇರ್ತಾರೆ. ಈಗ ಉದಾಹರಣೆಗೆ ಆ ವಯಸ್ಸಾದಂತಹ ತಂದೆ ತಾಯಿಗಳನ್ನ ನೋಡ್ಕೊಳ್ಳೋದ್ ಬಿಟ್ಟು ಅವರನ್ನ ವೃದ್ಧಾಶ್ರಮಕ್ಕೆ ಸೇರಿಸ್ತಕ್ಕಂಥದ್ದಾಗಿರ್ಬೋದು, ಅಥವಾ ತಂದೆ ತಾಯಿಯ ಮಾತಿಗೆ ಕಿವಿ ಕೊಡದೆ ಇರ್ತಕ್ಕಂಥದ್ದಾಗಿರ್ಬೋದು, ಅವರನ್ನ ಗೌರವಿಸದೇ ಇರೋದಾಗಿರ್ಬೋದು. ಇಂತಹ ವ್ಯಕ್ತಿಗಳು ಎಷ್ಟೇ ತೀರ್ಥಯಾತ್ರೆಯನ್ನ ಮಾಡಿ ಪುಣ್ಯ ಪ್ರಾಪ್ತಿಯಾಗ್ಲಿ ಅಂತ ಅಂದ್ರೂ ಕೂಡ ಸಾಧ್ಯ ಇಲ್ಲ. ನಿಜವಾದ ದೇವರು ಅಂತ ಹೇಳಿದ್ರೆ ನಮ್ಮ ಮನೆಯಲ್ಲಿರ್ತಕ್ಕಂತಹ ತಂದೆ ತಾಯಿಗಳು, ಹಿರಿಯರು, ಅವರ ಸೇವೆಯನ್ನ ಮಾಡದೆ ಅವರಿಗೆ ಕೇಡನ್ನ ಬಯಸಿ ಅಥವಾ ಅವರ ಮಾತುಗಳನ್ನ ಆಲಿಸದೆ ನಾವು ತೀರ್ಥಕ್ಷೇತ್ರಗಳನ್ನ ಸುತ್ತುತ್ತೀವಿ, ನಮ್ಗೆ ಪುಣ್ಯ ಸಿಗ್ಬೇಕು ಅಂತ ಹೇಳಿದ್ರೆ ಖಂಡಿತ ಆಗಲ್ಲ. ಪುಣ್ಯ ನಮ್ಗೆ ಯಾವಾಗ ಸಿಗುತ್ತೆ? ಮನೇಲಿರ್ತಕ್ಕಂಥ ತಂದೆ ತಾಯಿಗಳಿಗೆ ಗೌರವವನ್ನ ಕೊಟ್ಟಾಗ ನಮಗೆ ಸಿಗುತ್ತೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ತೀರ್ಥಯಾತ್ರೆಯಿಂದ, ಪುಣ್ಯ ಕ್ಷೇತ್ರಗಳ ದರ್ಶನದಿಂದ ನಮ್ಮ ಪುಣ್ಯ ಪ್ರಾಪ್ತಿ ಆಗೋದಿಲ್ಲ, ನಮ್ಮ ಹಿರಿಯರ ಸೇವೆಯಿಂದ ನಮ್ಮ ಜೀವನದಲ್ಲಿ ಪುಣ್ಯ ಅಂತಕ್ಕಂಥದ್ದು ದೊರೆಯುತ್ತೆ. ಘಾತಕವನ್ನು ಬಿಡದೆ ನಿರಂತರ ಗೀತೆಯನ್ನು ಓದಿದರೇನು ಫಲ. ಇನ್ನ ಕೆಲವು ವ್ಯಕ್ತಿಗಳಿರ್ತಾರೆ, ಅವ್ರು ಯಾವಾಗ್ಲೂ ಕೂಡ ಘಾತಕ ಕೆಲಸಗಳನ್ನ ಮಾಡ್ತಿರ್ತಾರೆ. ಅಂದ್ರೆ ಕೆಟ್ಟ ಕೆಲಸಗಳು, ಸಮಾಜಕ್ಕೆ ತೊಂದರೆಯನ್ನ ಉಂಟು ಮಾಡ್ತಕ್ಕಂತಹ ಕೆಲಸಗಳನ್ನೇ ಮಾಡ್ತಿರ್ತಾರೆ. ಅತ್ಯಾಚಾರ, ಅನ್ಯಾಯ, ಭ್ರಷ್ಟಾಚಾರ, ಮೋಸ, ವಂಚನೆ, ಸುಳ್ಳು, ಈ ರೀತಿ ಕೆಟ್ಟ ಕೆಲಸಗಳನ್ನೇ ಯಾವಾಗ್ಲೂ ಕೂಡ ಮಾಡ್ತಿರ್ತಾರೆ. ಅಂತಹ ಕೆಲಸವನ್ನ ಮಾಡೋದು ಬಿಡದೆ ನಿರಂತರವಾಗಿ ಅವರು ಗೀತೆಯನ್ನ ಓದಿದ್ರೆ ಏನಾದ್ರೂ ಫಲ ಇದೆಯಾ? ಮಾಡ್ತಕ್ಕಂತಹ ಕೆಟ್ಟ ಕೆಲಸಗಳನ್ನೆಲ್ಲ ಮಾಡ್ಬಿಡೋದು, ನಂತರ ಮನೆಗ್ ಬಂದು ಎಷ್ಟೇ ಸಾರಿ ದೇವರ ಜಪವನ್ನ ಮಾಡಿ, ಎಷ್ಟೇ ಸಾರಿ ನೀವು ಭಗವದ್ಗೀತೆಯನ್ನೇ ಬೇಕಾದ್ರೂ ಓದಿ, ಆ ದೇವರಿಗೆ ಅದು ಮೆಚ್ಚುಗೆ ಆಗೋದಿಲ್ಲ. ದೇವರು ನಮ್ಮನ್ನ ಮೆಚ್ಚಬೇಕು ಅಂತ ಹೇಳಿದ್ರೆ ನಾವ್ ಯಾರಿಗೂ ಕೂಡ ಅನ್ಯಾಯ ಮಾಡ್ಬಾರ್ದು, ಮೋಸ ಮಾಡ್ಬಾರ್ದು, ವಂಚನೆಯನ್ನ ಮಾಡ್ಬಾರ್ದು, ಹಾಗೆ ಸಮಾಜಘಾತಕ ಕೆಲಸಗಳನ್ನ ಮಾಡದೆ ನಾವು ಆ ನಿಷ್ಕಲ್ಮಶವಾದಂತಹ ಭಕ್ತಿಯಿಂದ ದೇವರನ್ನ ನೆನೆದರೆ ಮಾತ್ರ ಆ ದೇವರು ನಮ್ಮನ್ನ ಕಂಡು ಮೆಚ್ಚುತ್ತಾನೆ ಹೊರತು ಈ ರೀತಿಯ ಹೀನ ಕೃತ್ಯಗಳಿಂದ ನಮ್ಮನ್ನ ಮೆಚ್ಚೋದಿಲ್ಲ ದೇವರು ಅಂತ ಹೇಳಿ ಇಲ್ಲಿ ಹೇಳ್ತಿದ್ದಾರೆ.
ನಂತರದ ಪ್ಯಾರ ನೋಡಿ, ಕಪಟತನದಲ್ಲಿ ಕಾಡುವವರೆಲ್ಲರೂ ಜಪಗಳ ಮಾಡಿದರೇನು ಫಲ. ನಾನು ಹೇಳಿದ್ನಲ್ವಾ, ಈ ಸಮಾಜದಲ್ಲಿ ಅನೇಕ ವ್ಯಕ್ತಿಗಳು ಜೀವನ ಮಾಡ್ತಿದ್ದಾರೆ. ಹೇಗ್ ಜೀವನ ಮಾಡ್ತಿದ್ದಾರೆ ಕೆಲವು ವ್ಯಕ್ತಿಗಳು ಅಂತ ಹೇಳಿದ್ರೆ, ಕ್ಷಣಕ್ಕೊಂದು ವೇಷ, ಹೆಜ್ಜೆಗೊಂದು ನಾಟಕ, ಮಾತಿಗೊಂದು ಸುಳ್ಳು, ಈ ರೀತಿ ಬದುಕ್ತಾ ಇದ್ದಾರೆ ಎಷ್ಟೊಂದ್ ಜನ. ಇಂತಹ ಕೆಟ್ಟ ಸ್ವಭಾವವನ್ನ ಅವರ ಮನಸ್ಸಿನಲ್ಲಿ ಇಟ್ಕೊಂಡು, ಇಂತಹ ಕಪಟತನವನ್ನ ಇಟ್ಕೊಂಡು ಜನರನ್ನೆಲ್ಲ ಪೀಡಿಸ್ತಾ ಇದ್ದಾರೆ. ಲೋಕದಲ್ಲಿರ್ತಕ್ಕಂಥ ಜನ ನೆಮ್ಮದಿಯಾಗಿ ವಾಸ ಮಾಡೋದಕ್ಕೇನೆ ಬಿಡ್ತಾ ಇಲ್ಲ. ಅನ್ಯಾಯದ ಮೂಲಕ, ಭ್ರಷ್ಟಾಚಾರದ ಮೂಲಕ, ವಂಚನೆಯ ಮೂಲಕ ಒಂದಿಲ್ಲ ಒಂದು ರೀತಿನಲ್ಲಿ ಜನರಿಗೆ ಹಿಂಸೆಯನ್ನ ಕೊಡ್ತಾ ಇದ್ದಾರೆ. ಈ ರೀತಿ ಕಪಟತನದಲ್ಲಿ ಜನರನ್ನ ಕಾಡ್ತಾ ಮೂರೊತ್ತು ನಾವು ದೇವರ ಜಪವನ್ನ ಮಾಡಿದ್ರೆ ಏನಾದ್ರೂ ಪ್ರಯೋಜನ ಇದೆಯಾ? ಮನೆಗ್ ಬಂದು ದೇವರ ಪೂಜೆಯನ್ನ ಮಾಡೋದು, ಹಾಗೆ ದೇವರ ಜಪವನ್ನ ಮಾಡ್ತಕ್ಕಂಥದ್ದು, ದೇವರ ನಾಮಸ್ಮರಣೆಯನ್ನ ಮಾಡ್ತಕ್ಕಂಥದ್ದು, ದೇವರ ಕೀರ್ತನೆಯನ್ನ ಹಾಡ್ತಕ್ಕಂಥದ್ದು, ಈ ರೀತಿ ಎಲ್ಲ ಮಾಡಿದ್ರೆ ಏನೂ ಪ್ರಯೋಜನ ಇಲ್ಲ. ನಾವು ಆಚೆ ಕಡೆ ಅಷ್ಟೇ ಒಳ್ಳೆಯವರಿದ್ರೆ ಸಾಲದು, ನಮ್ಮ ಆಂತರ್ಯದಿಂದ ಕೂಡ ನಾವು ಒಳ್ಳೆಯವರಾಗಿರ್ಬೇಕು. ಬರೀ ಜನರನ್ನ ಮೆಚ್ಚಿಸುವ ಸಲುವಾಗಿ, ದೇವರನ್ನ ಮೆಚ್ಚಿಸುವ ಸಲುವಾಗಿ ಮೇಲ್ನೋಟಕ್ಕೆ ಒಳ್ಳೆಯ ಕೆಲಸಗಳನ್ನ ಮಾಡಿ ನನ್ನ ಮನಸ್ಸಿನ ಆಂತರ್ಯದಲ್ಲಿ ನಾನು ಕೆಟ್ಟ ಭಾವನೆಗಳನ್ನ ತುಂಬಿದ್ರೆ ಅದು ಹೇಗೆ ಆ ದೇವರು ನಮಗೆ ಒಲಿತಾನೆ, ಹಾಗೆ ದೇವರ ಸಾಕ್ಷಾತ್ಕಾರ ಹೇಗಾಗುತ್ತೆ ಅಂತೇಳಿ ಇಲ್ಲಿ ಕೇಳ್ತಾ ಇದ್ದಾರೆ. ನಂತರ ನೋಡಿ, ಕುಪಿತ ಬುದ್ಧಿಯನ್ನು ಬಿಡದೆ ನಿರಂತರ ಉಪವಾಸ ಮಾಡಿದರೇನು ಫಲ. ಮನುಷ್ಯನಿಗೆ ಹಲವಾರು ಕೆಟ್ಟ ಗುಣಗಳಿದೆ ಅಲ್ವಾ, ಅದರಲ್ಲಿ ಸಿಟ್ಟು ಮಾಡ್ಕೊಳ್ತಕ್ಕಂಥದ್ದು ಕೂಡ ಒಂದು. ಕುಪಿತ ಬುದ್ಧಿ ಅಂದ್ರೆ ಕೋಪದ ಬುದ್ಧಿ, ಸಿಟ್ಟಿನ ಬುದ್ಧಿ. ಯಾರು ತುಂಬಾ ದುರಹಂಕಾರಿಗಳಿರ್ತಾರಲ್ವಾ ಅವ್ರಿಗೆ ತುಂಬಾ ಕೋಪ ಬರುತ್ತೆ, ಅವರಲ್ಲಿ ತಾಳ್ಮೆ ಅಂತಕ್ಕಂಥದ್ದಿರಲ್ಲ, ಸಂಯಮ ಅಂತಕ್ಕಂಥದ್ದಿರಲ್ಲ, ಅವ್ರು ಯಾವಾಗ್ಲೂ ಕೂಡ ಕೋಪ ಮಾಡ್ಕೊಂತಿರ್ತಾರೆ. ಅಂತಹ ಕೋಪತನವನ್ನ ಬಿಡದೆ ಇರ್ತಕ್ಕಂತಹ ವ್ಯಕ್ತಿಗಳು ನಿರಂತರವಾಗಿ ದೇವರಿಗೋಸ್ಕರ ವ್ರತ ಮಾಡ್ತಕ್ಕಂಥದ್ದು, ಉಪವಾಸ ಮಾಡ್ತಕ್ಕಂಥದ್ದು ಮಾಡಿದ್ರೆ ಏನೂ ಪ್ರಯೋಜನ ಇಲ್ಲ. ದೇವರು ನಮಗೆ ಒಲಿಬೇಕು ಅಂತ ಹೇಳಿದ್ರೆ ನಮ್ಮ ದೈಹಿಕ ಹಿಂಸೆಯಿಂದ ಸಾಧ್ಯ ಇಲ್ಲ. ನಾವು ದೇವರನ್ನ ಮೆಚ್ಚಿಸ್ಬೇಕು ಅಂತ ಹೇಳಿ ಊಟ ತಿಂದೆ ಉಪವಾಸ ಮಾಡಿ ದೇವರನ್ನ ಒಲಿಸ್ಕೋಬೇಕು ಅಂದ್ರೆ ಸಾಧ್ಯ ಇಲ್ಲ. ನಾವು ದೇವರನ್ನ ಒಲಿಸ್ಕೋಬೇಕು ಅಂತ ಹೇಳಿದ್ರೆ ನಮ್ಮ ಮುಖವಾಡವನ್ನ ಕಳಚ್ಬೇಕು. ಅಂದ್ರೆ ಆಚೆ ಕಡೆ ಸಮಾಜದಲ್ಲಿ ನಾವು ಏನು ಒಳ್ಳೆಯವರು ಅಂತ ಹೇಳಿ ಮುಖವಾಡ ಹಾಕೊಂಡ್ ಬದುಕ್ತಾ ಇದೀವಲ್ವಾ, ಅದನ್ನ ನಾವು ಮೊದಲು ತೆಗಿಬೇಕು. ನಮ್ಮಲ್ಲಿರ್ತಕ್ಕಂತಹ ಕೋಪದ ಬುದ್ಧಿಯನ್ನ ಬಿಡ್ಬೇಕು. ನಮ್ಮಂತೆ ಇತರರು ಅಂತ ಹೇಳಿ ತಿಳಿದು ಅವರೊಂದಿಗೆ ನಾವು ಸುಖವಾಗಿ ಬಾಳ್ಬೇಕು. ಹಾಗೆ ಯಾವುದೇ ರೀತಿಯ ತಾರತಮ್ಯವನ್ನ ಮಾಡಬಾರ್ದು, ಜನರಿಗೆ ಮೋಸ ಮಾಡಬಾರ್ದು, ಹಾಗೆ ಅವರ ಕಷ್ಟಗಳಿಗೆ ನೆರವಾಗ್ಬೇಕು, ಅನ್ಯಾಯಗಳನ್ನ ಮಾಡಬಾರ್ದು. ಈ ರೀತಿ ಇದ್ದಾಗ ಏನಾಗುತ್ತೆ, ಆ ದೇವರು ನಮಗೆ ಒಲಿತಾರೆ ಅಂತ ಹೇಳಿ ಇಲ್ಲಿ ಹೇಳ್ತಿದ್ದಾರೆ. ಇನ್ನ ಕೊನೆಯದಾಗಿ ಏನ್ ಹೇಳ್ತಿದ್ದಾರೆ ನೋಡಿ, ಹೀನ ಕೃತ್ಯಗಳ ಮಾಡುತ್ತಾ ನದಿಯಲ್ಲಿ ಸ್ನಾನವ ಮಾಡಿದರೇನು ಫಲ. ಹೀನ ಕೃತ್ಯಗಳು ಅಂತ ಹೇಳಿದ್ರೆ ಕೆಟ್ಟ ಕೆಲಸಗಳು. ನಾವು ಹಿಂದಿನ ಕಾಲದಿಂದ ನಮ್ಮ ಜನರಲ್ಲಿ ಒಂದು ನಂಬಿಕೆ, ಸಾಯೋದ್ರೊಳಗೆ ಕಾಶಿ ಯಾತ್ರೆಗೆ ಹೋಗ್ಬೇಕು, ಕಾಶಿ ಯಾತ್ರೆಗೆ ಹೋಗ್ಬೇಕು ಅಥವಾ ತೀರ್ಥಕ್ಷೇತ್ರಗಳ ದರ್ಶನ ಮಾಡ್ಬೇಕು, ನಾವು ಮಾಡಿರೋ ಪಾಪ ಎಲ್ಲ ಹೋಗುತ್ತೆ ಅಂತ ಸುಮಾರು ಜನರ ನಂಬಿಕೆ ಇದೆ. ಆದ್ರೆ ಖಂಡಿತ ಆ ಪಾಪ ಪರಿಹಾರ ಆಗ್ಬೇಕು ಅಂತ ಹೇಳಿದ್ರೆ ತೀರ್ಥಕ್ಷೇತ್ರಗಳಿಗೆ ಹೋಗಿ ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿದ ತಕ್ಷಣ ಪಾಪಗಳೆಲ್ಲ ಕಳೆದು ಹೋಗೋದಿಲ್ಲ.
ಹೀನ ಕೃತ್ಯಗಳನ್ನ ಮಾಡ್ತಕ್ಕಂಥದ್ದು. ದಿನಾ ಬೆಳಗ್ಗೆ ಎದ್ರೆ ಬೇರೆಯವ್ರಿಗೆ ಅನ್ಯಾಯ ಮಾಡೋದು, ಮೋಸ ಮಾಡೋದು, ಭ್ರಷ್ಟಾಚಾರ ಮಾಡೋದು, ಕೊಲೆ ಮಾಡೋದು, ಅತ್ಯಾಚಾರ ಮಾಡೋದು, ಈ ರೀತಿ ಸಮಾಜದಲ್ಲಿರ್ತಕ್ಕಂಥ ಎಲ್ಲಾ ಕೆಟ್ಟ ಕೆಲಸಗಳನ್ನು ಕೂಡ ಮಾಡ್ಬಿಟ್ಟು ಸಮಾಜದಲ್ಲಿರ್ತಕ್ಕಂಥ ಜನರು ನೋವನ್ನ ಅನುಭವಿಸೋ ತರ ಮಾಡ್ಬಿಟ್ಟು ಹೀನ ಕಾರ್ಯಗಳನ್ನ ಮಾಡ್ಬಿಟ್ಟು ನೀನು ಪುಣ್ಯಕ್ಷೇತ್ರಗಳಿಗೆ ಹೋಗ್ಬಿಟ್ಟು ದೇವರ ದರ್ಶನ ಮಾಡಿದ್ರೆ ಏನ್ ಪ್ರಯೋಜನ? ಪುಣ್ಯಕ್ಷೇತ್ರದಲ್ಲಿ ಇರ್ತಕ್ಕಂತಹ ನದಿಗಳಲ್ಲಿ ಸ್ನಾನ ಮಾಡಿದ್ರೆ ಏನ್ ಪ್ರಯೋಜನ? ಒಂದು ಸಾರಿ ನದಿಯಲ್ಲಿ ಮುಳುಗಿ ಎದ್ದ ತಕ್ಷಣ ನೀನು ಮಾಡಿರ್ತಕ್ಕಂತಹ ಪಾಪಗಳೆಲ್ಲ ಪರಿಹಾರ ಆಗುತ್ತಾ? ಖಂಡಿತ ಆಗೋದಿಲ್ಲ. ಶ್ರೀನಿಧಿ ಪುರಂದರ ವಿಠಲನ ನೆನೆಯದೆ ಮೌನವ ಮಾಡಿದರೇನು ಫಲ? ಅಷ್ಟೇ ಅಲ್ಲ, ನಾವ್ ಯಾವಾಗ್ಲೂ ಕೂಡ ಹೇಗಿರ್ಬೇಕು, ಆ ದೇವ್ರು ನಮಗೆ ಒಲಿಬೇಕು ಅಂತ ಹೇಳಿದ್ರೆ ಶ್ರೀನಿಧಿ ಪುರಂದರ ವಿಠಲನನ್ನ ನೆನಿಬೇಕು. ಬರೀ ಮೇಲ್ನೋಟಕ್ಕಷ್ಟೇ ನಾವು ಒಳ್ಳೆಯವರು ಅಂತ ಹೇಳಿ ತೋರಿಸ್ತಕ್ಕಂಥದ್ದು, ಮೇಲ್ನೋಟಕ್ಕಷ್ಟೇ ಆಡಂಬರದ ಭಕ್ತಿಯನ್ನ ತೋರಿಸ್ತಕ್ಕಂಥದ್ದು. ಈ ರೀತಿ ಮಾಡದೆ ಆ ಶ್ರೀನಿಧಿ ಪುರಂದರ ವಿಠಲನ ನಾಮಸ್ಮರಣೆಯನ್ನ ನಾವು ನಿಜವಾಗಿ ಮನಸ್ಪೂರ್ವಕವಾಗಿ ಮಾಡಿದ್ದೆ ಆದ್ರೆ ಖಂಡಿತ ಆ ದೇವರು ನಮಗೆ ಒಲಿತಾನೆ. ದೇವರು ತನ್ನ ಮೌನವನ್ನ ಮುರಿದು ನಮಗೆ ಕರುಣೆಯನ್ನ ತೋರ್ತಾನೆ, ನಮ್ಮ ಸಾಕ್ಷಾತ್ಕಾರವನ್ನ ಉಂಟು ಮಾಡ್ತಾನೆ. ಹಾಗಾಗಿ ಅಲ್ಲಿರ್ತಕ್ಕಂತಹ ಎಲ್ಲಾ ಕೆಟ್ಟ ಗುಣಗಳನ್ನ ನಾವು ಬಿಡ್ಬೇಕು. ಮೋಸ ಮಾಡೋದಾಗಿರ್ಬೋದು, ಸುಳ್ಳು ಹೇಳೋದಾಗಿರ್ಬೋದು, ವಂಚನೆಯನ್ನ ಮಾಡೋದಾಗಿರ್ಬೋದು, ಹಿರಿಯರಿಗೆ ಗೌರವವನ್ನ ಕೊಡದೆ ಇರ್ತಕ್ಕಂಥದ್ದಾಗಿರ್ಬೋದು, ಹಾಗೆ ಸಮಾಜಘಾತಕ ಕೆಲಸಗಳನ್ನ ಮಾಡೋದಾಗಿರ್ಬೋದು, ಸುಳ್ಳು ಹೇಳ್ತಕ್ಕಂಥದ್ದು, ಹಾಗೆ ಕೋಪವನ್ನ ಮಾಡ್ತಕ್ಕಂಥದ್ದು, ಹಾಗೆ ಕೊಲೆ, ವ್ಯಭಿಚಾರ ಇಂತಾದ ಕೆಟ್ಟ ಗುಣಗಳನ್ನ ಮಾಡ್ತಕ್ಕಂಥದ್ದು, ಇದೆಲ್ಲವನ್ನ ಬಿಟ್ಟು ಪ್ರಾಮಾಣಿಕರಾಗಿ ನಾವು ದೇವರನ್ನ ಪೂಜೆ ಮಾಡಿದಾಗ ಮಾತ್ರ ಆ ದೇವರು ನಮಗೆ ಸಾಕ್ಷಾತ್ಕಾರ ಆಗ್ತಾನೆ, ಆ ದೇವರು ನಮಗೆ ಕರುಣೆಯನ್ನ ತೋರಿಸ್ತಾನೆ, ಆ ದೇವರು ನಮಗೆ ಮುಕ್ತಿಯನ್ನ ಕೊಡ್ತಾನೆ ಅಂತ ಹೇಳ್ಬಿಟ್ಟು ಪುರಂದರದಾಸರು ಈ ಒಂದು ಪದ್ಯದಲ್ಲಿ ತುಂಬಾ ಅದ್ಭುತವಾಗಿ ಹೇಳಿದ್ದಾರೆ. ಎಲ್ರಿಗೂ ಕೂಡ ಈ ಒಂದು ಕೀರ್ತನೆ ಅರ್ಥ ಆಯ್ತು ಅಂತ ಹೇಳಿ ಅನ್ಕೊಂಡು ಈ ದಿನದ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.